ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸಲಾಂ ಸಮರ ಸಿಂಹಗಳೇ. ಇತಿಹಾಸಕ್ಕೆ ಹೊಸ ತಿಲಕವ ತಿದ್ದಿದವೋ ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಇದೋ ನಿಮಗೆ ನಮ್ಮ ಈ ಸಲಾಮುಗಳು. ಹಗಲಿರುಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿ ಬದುಕಿದವರ, ಸತ್ಯಕ್ಕೆ ಸಂಕೋಲೆ ಹಾಕಿ ಸುಳ್ಳುಗಳನ್ನು ಬಿತ್ತಿದವರ, ದಗಾಖೋರ ದೊರೆಗಳಾಗಿ ಧರೆಗೆ ಬೆಂಕಿ ಹಚ್ಚಿದವರ, ರುಂಡಗಳನ್ನು ಚೆಂಡಾಡಿದ ಚರಿತ್ರೆಯ ಚುಕ್ಕೆಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನೀ ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ.
ಕಟ್ಟಕಡೆಯ ಜನರಿಂದ ಆ ಕಠೋರ ಕಾಲಕ್ಕೆ ರಣರಂಗದ ರಭಸ ತೋರಿ ರಕ್ತದ ರುಜುವಾತು ಮಾಡಿ ಕಾಲವ ಕದನಕ್ಕೆ ಕರೆದು ಕತ್ತಿಗಳಲ್ಲಿ ಕಾವ್ಯ ಬರೆದು.
ಕೆಲಸ, ಇದು ಪ್ರಜಾಪ್ರಭುತ್ವ ವಿರೋಧಿ ಕೆಲಸ, ಇದು ಸಂವಿಧಾನದ ವಿರೋಧಿ ಕೆಲಸ. ಇದನ್ನ ಈ ದೇಶದ ಅಂಬೇಡ್ಕರ್ ವಾದಿಗಳು, ಬುದ್ಧನ ಅನುಯಾಯಿಗಳು, ಬಸವಣ್ಣನ ಅನುಯಾಯಿಗಳು ಯಾವುದೇ ಕಾರಣಕ್ಕೂ ಸಹಿಸಕ್ಕಾಗೋದಿಲ್ಲ. ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಮನುವಾದಿಗಳು, ಏನು ಸನಾತನವಾದಿಗಳು ಯಾರಿದ್ದಾರೆ, ಇವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಧಿಕ್ಕಾರವನ್ನ ಕರೀತಾ, ಈ ದೇಶಕ್ಕೋಸ್ಕರ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೋಸ್ಕರ ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕಾದಂತ ಅವಶ್ಯಕತೆ ಅನಿವಾರ್ಯ ಇದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದೇ ರೀತಿಯಾಗಿ ಈ ಮನುವಾದಿ ವಿರುದ್ಧಗಳ ವಿರುದ್ಧ ನಿಂತು ಪಾಠ ಕಲಿಸುವಂತ ಅವಶ್ಯಕತೆ ಮತ್ತು ಅನಿವಾರ್ಯ ಇದೆ. ಅದಕ್ಕೋಸ್ಕರ ಈ ಒಂದು ಇವತ್ತು ಏನು ಸಾಂಕೇತಿಕ ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಏನು ಈ ರಾಕೇಶ್ ಕಿಶೋರ್ಗೆ ಶಿಕ್ಷೆ ಆಗಿಲ್ಲ ಅಂದ್ರೆ ಈ ಹೋರಾಟ ಬಹಳ ತೀವ್ರವಾಗಿ ಕೈಗೊಂಡು ನಾವು ಮಾಡಬೇಕಾಗುತ್ತೆ. ಈ ಕೂಡಲೇ ಏನು ಸಂಬಂಧಪಟ್ಟ ಪೊಲೀಸ್ ಅಧಿಕ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಈ ಹೋರಾಟವನ್ನ ಮನಗಂಡು ರಾಷ್ಟ್ರಪತಿಗಳಿಗೆ ನೀವು ಲೆಟರ್ ಬರೆದು ಈ ರೀತಿಯಾಗಿ ತೀವ್ರವಾದಂತ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಆ ಬಿ ಆರ್ ಏನು ರಾಕೇಶ್ ಕಿಶೋರ್ಗೆ ಈ ಕೂಡಲೇ ಬಂಧಿಸುವಂತ ಕ್ರಮ ಕೈಗೊಳ್ಬೇಕಂತ ಹೇಳಿ ನಮ್ಮ ರಾಷ್ಟ್ರಪತಿಗಳಿಗೆ ಪತ್ರ ಬರೀಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.